ಕುಜ ಮತ್ತು ಸೂರ್ಯ ಮತ್ತು ಶುಕ್ರ ಎಂಟನೇ ಮನೇಲಿದ್ದಾಗ ಏನಪ್ಪ ಆಗುತ್ತೆ ಅಂತಂದರೆ ಪ್ರಯಾಣ ಮಾಡಬೇಕಾದ್ರೆ ತುಂಬ ಕೇರ್ಫುಲ್. ಯಾಕಂದರೆ ಹನ್ನೆರಡನೇ ಮನೇಲಿ ಶನಿ, ಎಂಟನೇ ಮನೇಲಿ ಮೂರು ಗ್ರಹಗಳು. ಪ್ರಯಾಣ ಮಾಡಬೇಕಾದ್ರೆ ತುಂಬ ಕೇರ್ಫುಲ್ಲಾಗಿರಬೇಕು ಮೇಷರಾಶಿಯವರು. ಎಲ್ಲಾದರೂ ಹೋಗ್ಬೇಕಾದ್ರೆ ಅಪಘಾತಗಳಾಗೋದು ಅಥವಾ ಹೋಗೋ ದಾರಿಯಲ್ಲಿ ನಿಮಗೆ ಸುಮ್ಮನೆ ಸಣ್ಣ ಪುಟ್ಟ ಜಗಳಗಳಾಗೋದು ಇದೆಲ್ಲ ಆಗ್ತಾ ಇರುತ್ತೆ. ಮತ್ತು ಎಲ್ಲಾದರೂ ಹೇಳೋದ್ನಲ್ಲ, ದುಡ್ಡು ನೀವು ಅಂದ್ಕೊಂಡಷ್ಟು ಎಕ್ಸ್ಪೆಕ್ಟೇಷನ್ ಇರಲ್ಲ. ಇದನ್ನು ಮೇಷರಾಶಿಯವ್ರು ನೋಡ್ಕೊಳ್ಬೇಕಾಗುತ್ತೆ. ಮತ್ತು ರೆಮಿಡಿ ಏನಪ್ಪ ಅಂತಂದರೆ ಮೇಷರಾಶಿಯವ್ರಿಗೆ ಮುಖ್ಯವಾಗಿ ನೋಡಿ, ನೀವು ಸುಬ್ರಹ್ಮಣ್ಯನನ್ನು ತುಂಬ ಆರಾಧಿಸಬೇಕಾಗುತ್ತೆ. ಅಥವಾ ನೀವು ಯಾವುದಾದ್ರೂ ಸುಬ್ರಹ್ಮಣ್ಯ ಟೆಂಪಲಲ್ಲಿ ಹೋಗಿ ಒಂದು ದೀಪವನ್ನು ಹಚ್ಚಿ ಬಂದರೂ ಒಳ್ಳೆಯದು. ಅಥವಾ ನಿಮ್ಮ ಮನೇಲೇ ನಿಮ್ಮ ಮನೇಲೇ ಕೂಡ ಸುಬ್ರಹ್ಮಣ್ಯನನ್ನು ಆರಾಧಿಸಿ ವಿಭೂತಿಯನ್ನು ಅತಿ ಹೆಚ್ಚು ನೀವು ಯೂಸ್ ಮಾಡಿದ್ರೆ, ಇಲ್ಲ ನೀವು ಆ ಟೆಂಪಲ್ಗೆ ಹೋದರೆ ಅಲ್ಲಿ ದೇವ್ರ ಹತ್ರ ಕೊಟ್ಟು ಅರ್ಚನೆ ಮಾಡಿಸಿ ತೊಗೊಂಡು ಬಂದು ನೀವು ಅದನ್ನು ಹಚ್ಕೊಳ್ತಾ ಇದ್ದರೆ ತುಂಬ ಒಳ್ಳೆಯದಾಗುತ್ತೆ ಮೇಷರಾಶಿಯವ್ರಿಗೆ.
ಓಕೆ, ಮುಂದಿನ ರಾಶಿ ನೋಡೋಣ ಮೇಡಮ್. ಅದಕ್ಕೂ ಮುಂಚೆ ಕಾಲರ್ ಇದ್ದಾರೆ, ಮಾತಾಡೋಣ. ಹಲೋ ಹಲೋ
ಮೇಡಮ್ ನಮಸ್ತೆ ಮೇಡಮ್.
ಸರ್ ನಮಸ್ತೆ ಸರ್, ಏನ್ ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ಮೇಡಮ್ ರಾಜ ಅಂತೇಳಿ ಹೊಸಪೇಟೆಯಿಂದ.
ಓಕೆ ಸರ್, ಯಾರ ಬಗ್ಗೆ ಕೇಳಬೇಕಿತ್ತು?
ಮಗ ಮಗಳ ಬಗ್ಗೆ ಕೇಳ್ಬೇಕು ಮೇಡಮ್.
ಡೇಟ್ ಆಫ್ ಬರ್ತ್ ಹೇಳಿ ಅವ್ರದ್ದು.
ಹದಿನೇಳು ಹತ್ತು
ಓಕೆ
ಎರಡ್ ಸಾವಿರದ ಎರಡು ಮೇಡಮ್.
ಓಕೆ, ಹುಟ್ಟಿದ ಸಮಯ?
ಬೆಳಗ್ಗೆ ಎಂಟೂವರೆ ಮೇಡಮ್.
Eight thirty morning.
ಎಂಟೂವರೆ ಅಲ್ವಾ?
ಹಾ, ಎಂಟೂವರೆ ಮೇಡಮ್.
ಓಕೆ ಸರ್, ಏನ್ ಪ್ರಶ್ನೆ ಇದೆ ಕೇಳಿ, ಮಾತಾಡಿ, ಮೇಡಮ್ ಇದ್ದಾರೆ.
ಸರ್ ನಮಸ್ತೆ.
ಮೇಡಮ್ ನಮಸ್ತೆ ಮೇಡಮ್.
ಸರ್, ಗುರುವಾರ ಅಕ್ಟೋಬರು, ನಿಮ್ಮ ಮಗಳದು ಶತಭಿಷ ನಕ್ಷತ್ರ, ಕುಂಭರಾಶಿ.
ಹೌದು ಮೇಡಮ್, ಹೌದು ಮೇಡಮ್.
ಪ್ರಶ್ನೆ ಸರ್ ನಿಮ್ಮದು?
ಅದೇ ಲೈಫ್ ಹೆಂಗಿರ್ತೈತೆ ಅಂತ ಮೇಡಮ್. ಮದುವೆ ಆಗಿದೆ, ಇನ್ನೂ ಮಕ್ಕಳಾಗಿಲ್ಲ. ಆರು ತಿಂಗಳಾಯ್ತು ಮೇಡಮ್ ಮದುವೆ ಆಗಿ.
ಹ್ಞೂ ಹ್ಞೂ ಮದುವೆ ಆಗಿ
ಆರು ತಿಂಗಳಾಗೈತೆ ಮೇಡಮ್, ಸಿಕ್ಸ್ ಮಂತ್ ಆಗಿದೆ.
ಓಕೆ ಓಕೆ, ಆರು ತಿಂಗಳು ಇನ್ನೂ ಬೇಜಾನಿದೆ ಟೈಮ್ ಬಿಡಿ ಸರ್, ಚೆನ್ನಾಗಿರಲಿ ಈಗಿನ ಕಾಲದಲ್ಲಿ.
ಹ್ಞೂ ಮೇಡಮ್, ಅದಕ್ಕೆ ಅದೇ ಲೈಫ್ ಹೆಂಗಿರ್ತೈತೆ ಅಂತ.
ಹಾಂ, ಅವ್ರಿಗೆ ಟೈಮ್ ಟೈಮ್ ಚೆನ್ನಾಗಿದೆ. ಎರಡು ಸಾವಿರದ ಇಪ್ಪತ್ತಾರು ಅಕ್ಟೋಬರ್ವರೆಗೂ ಟೈಮು ಸೂಪರಾಗಿದೆ ಅವ್ರಿಗೆ.
ಹ್ಞೂ ಮೇಡಮ್.
ಹಾಗಾಗಿ ಅದಾದಮೇಲೆ ಅವ್ರಿಗೆ ಶನಿ ದಶೆ ಸ್ಟಾರ್ಟ್ ಆಗುತ್ತೆ ಎರಡು ಸಾವಿರದ ಇಪ್ಪತ್ತಾರಕ್ಕೆ. ಇಪ್ಪತ್ತಾರರಿಂದ ಅಕ್ಟೋಬರಿಂದ ಶನಿ ದಶೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಮೇಡಮ್.
ಸೊ ಶನಿ ದಶೆ ಅಂತ ಬಂದಾಗ ತುಂಬ ಟೈಮ್ ಚೆನ್ನಾಗಿಲ್ಲ. ತುಂಬ ಟೈಮ್ ಅಂದರೆ ತುಂಬ ತುಂಬ ಬ್ಯಾಡಾಗಿದೆ ಅವ್ರಿಗೆ.
ಹ್ಞೂ.
ಎರಡು ಸಾವಿರದ ಇಪ್ಪತ್ತಾರಿಂದ ಎರಡು ಸಾವಿರದ ನಲವತ್ತೈದರವರೆಗೂ ಏನಾದರೂ ಒಂದು ಕಷ್ಟಗಳು ಬರ್ತಾನೆ ಇರುತ್ತೆ, ಅಥವಾ ಹೆಲ್ತ್ ಅಪ್ಸೆಟ್ ಆಗ್ಬೋದು. ಇವಾಗ ಇದು ಕೆಲಸಕ್ಕೆ ಏನಾದರೂ ಹೋಗ್ತಿದ್ದಾರಾ ಇಲ್ಲ ಹೌಸ್ ವೈಫಾ?
ಇಲ್ಲ ಮೇಡಮ್, ಡಿಗ್ರಿ ಕಂಪ್ಲೀಟ್ ಆಗಿದೆ, ಮನೇಲಿ ಇರ್ತೇವೆ ಮೇಡಮ್.
ಹಾಂ, ಈಗ ನಡೀತಾ ಇರೋದು ಚೆನ್ನಾಗಿದೆ. ಇಪ್ಪತ್ತಾರವರೆಗೂ, ಅಕ್ಟೋಬರ್ ಇಪ್ಪತ್ತಾರವರೆಗೂ ಏನು ಚಿಂತೆ ಇಲ್ಲ, ಚೆನ್ನಾಗಿದೆ. ಅಕ್ಟ ಅಕ್ಟೋಬರ್ ಇಪ್ಪತ್ತಾರನ ಆರರ ನಂತರ ಚೆನ್ನಾಗಿಲ್ಲ ಸರ್. ಅವ್ರು ಯಾವುದಾದ್ರೂ ಪ್ರಾಪರ್ಟಿ ಕಳ್ಕೊಳ್ಳೋದು, ಜಾಗ ಕಳ್ಕೊಳ್ಳೋದು, ಮನೇಲಿ ಕಿರಿಕಿರಿ ಆಗೋದು, ಇವೆಲ್ಲ ಆಗ್ತಾ ಇರುತ್ತೆ. ಮತ್ತು ತುಂಬ ಯಾರಾದರೂ ಫ್ರೆಂಡ್ಸು, ತುಂಬ ಅಕ್ಕ ತಂಗಿರಿಂದ ತುಂಬ ಏನಾದರೂ ಮನಸ್ಸಿಗೆ ನೋವಾಗೋದು. ಈ ಒಬ್ಬಳೇ ಮಗಳಾ?
ಇಲ್ಲ, ಇಬ್ಬರು ಮಕ್ಕಳು, ಒಬ್ಬ ಗಂಡು, ಮೂವರು ಮೇಡಮ್, ಮೂವರು
ಹಾಂ, ಆ ಮನೇಲೂ ಕೂಡ ತುಂಬ ಕಿರಿಕಾಗತ್ತೆ, ಅವರು ಟೈಮ್ ಚೆನ್ನಾಗಿಲ್ಲ. ಅದರಿಂದ ನೀವು ಅದಕ್ಕೆ ಪರಿಹಾರ ಮಾಡ್ಕೊಳ್ಬೇಕಾಗತ್ತೆ.
ಹ್ಞೂ.
ಶನಿಗೆ ಸಂಬಂಧಪಟ್ಟಿರೋದು ಯಾವುದಾದ್ರೂ ಒಂದು ಸ್ಟೋನು ಬ್ರೇಸ್ಲೆಟ ಹಾಕ್ಕೊಳ್ಬೇಕಾಗತ್ತೆ. ಇವಾಗ ಗುರುಗೆ ಸಂಬಂಧಪಟ್ಟಿರೋದು ಒಂದು ಬ್ರೇಸ್ಲೆಟ್ ಹಾಕಿ, ಮಕ್ಕಳಾಗಿಲ್ಲ ಅಂತಂದರೂ ನೋಡಿ ಅಕ್ಟೋಬರ್ವರೆಗೂ ಟೈಮ್ ಚೆನ್ನಾಗಿದೆ, ಅಕ್ಟೋಬರ್ ಅಷ್ಟರಲ್ಲಿ ಆಗ್ಬೋದು. ಇವ್ರಿಗೆ ಯಾವುದಾದ್ರೂ ಒಂದು ಅಬಾರ್ಷನ್ ಆಗುತ್ತೆ ಅಂತ ಹೇಳುತ್ತೆ. ಅಂದರೆ ಯಾವುದಾದ್ರೂ ಒಂದು ಮಗುನ ಹೊಟ್ಟೆಯಲ್ಲೇ ಕಳ್ಕೊಳ್ತಾರೆ ಅಂತ ಹೇಳುತ್ತೆ ಇವ್ರ ಜಾತಕದಲ್ಲಿ ಅದಿದೆ, ಅದು ಆಗ್ಬೋದು.